ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ಆಗುತ್ತಿದ್ದರೂ ಕೆಲವರ ಕಣ್ಣಿಗೆ ಕಾಣಿಸುತ್ತಿಲ್ಲವೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ವಿರುದ್ಧ ಉನ್ನತ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಿಡಿಕಾರಿದರು. ನಗರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಮಾತನಾಡಿದ ನಗರ ಹಾಗೂ ತಾಲೂಕಿನಾದ್ಯಂತ ಹಲವು ಅಭಿವೃದ್ಧಿ ಕೆಲಸಗಳು ತೀವ್ರ ರೀತಿಯಲ್ಲಿ ನಡೆಯುತ್ತಿದ್ದರೂ ಅವುಗಳು ಕಣ್ಣಿಗೆ ಕಾಣದಂತೆ ವರ್ತಿಸುತ್ತಾರೆ. ಅಂತಹವರ ಬಗ್ಗೆ ಮಾತನಾಡಿ ಸಮಯ ವ್ಯರ್ಥ ಮಾಡಿಕೊಳ್ಳುವುದಕ್ಕಿಂತ ಮತ್ತೊಂದು ಕೆಲಸ ಮಾಡಿಕೊಳ್ಳುವುದು ಒಳ್ಳೆಯದು ಎಂದರು. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ನೂರು ಹಾಸಿಗೆಗಳ ತುರ್ತು ನಿಗಾ ಘಟಕದ ಆಸ್ಪತ್ರೆಗೆ ಕಾಮಗಾರಿಯನ್ನು ವೀಕ್ಷಿಸಿ ನಗರದ ಸೇರಿದಂತೆ ಹಲವೆಡೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯುತ್ತಿದೆ. ಆದರೆ ಅವು ಕೆಲವರಿಗೆ ಕಾಣಿಸುವುದಿಲ್ಲ. ಇದೇ ವೇಳೆ ಆಸ್ಪತ್ರೆಯ ಆವರಣದಲ್ಲಿ ನಿಲ್ಲಿಸಿದ ಪಾರ್ಕಿಂಗ್ಗೆ ಬೆಂಗಳೂರು ಸೇರಿದಂತೆ ಇನ್ನಿತರ ಕೆಲಸಗಳಿಗೆ ಹೊರಡುವವರು ವಾಹನಗಳನ್ನು ನಿಲ್ಲಿಸಿ ಹೋಗುವುದಕ್ಕಾಗುವುದಿಲ್ಲ. ಬದಲಾಗಿ ರೋಗಿಗಳನ್ನು ಕರೆತರುವ ಮತ್ತು ರೋಗಿಗಳಿಗೆ ಸಂಬಂಧಿಸಿದ ವಾಹನಗಳಿಗೆ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕೆಂದರು. ಆಂಬ್ಯುಲೆನ್ಸ್ ಬರಲು ಸ್ಥಳಾವಕಾಶವಿಲ್ಲದ ಖಾಸಗಿ ವಾಹನಗಳನ್ನು ನಿಲುಗಡೆ ಮಾಡುತ್ತಿರುವುದು ಸರಿಯಲ್ಲವೆಂದು, ಇನ್ನು ಮುಂದೆ ಓರ್ವ ಪೊಲೀಸ್ ಪೇದೆಯನ್ನು ಭದ್ರತೆಗೆ ಇಲ್ಲಿ ನೇಮಿಸಬೇಕು ಹಾಗೂ ಒಂದೊಮ್ಮೆ ಖಾಸಗಿ ವಾಹನಗಳನ್ನು ನಿಲ್ಲಿಸಿ ಹೋದರೆ ಅವರಿಗೆ ದಂಡ ವಿಧಿಸಬೇಕೆಂದು ತಿಳಿಸಿದರು.
ಇಲ್ಲ ಬನ್ನಿ, ಇಲ್ಲ ಬನ್ನಿ, ಅಲ್ಲಿ. ಬನ್ನಿ ಮಹೇಶ್, ಬನ್ನಿ. ಈ ಕಡೆ ಬನ್ನಿ ಮಹೇಶ್, ಎಲ್ಲ ಬನ್ನಿ. ಈ ಕಡೆ ಮಾ, ಹಿಂಗೆ ಹಿಂಗೆ, ಹಾ.
ಬನ್ನಿ ಮೇಡಮ್, ನೀವು ಬನ್ನಿ. ಬನ್ನಿ ಮೇಡಮ್ ಅವರೇ, ಬನ್ನಿ.
ಸೊ ಈ ಒಂದು ಅಂತ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಕುಮಾರ್ ಸರ್ ಅವರಿಗೆ ಅಭಿನಂದನೆ ತಿಳಿಸಿ ಇವಾಗ ಹ್ಯಾಂಡೆಡ್ ಓವರ್.
ಬಂದ್ಮೇಲೆ ಈಗ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪೇಷಂಟ್ಗಳು ಜನರಲ್ ಆಸ್ಪತ್ರೆಗೆ ಹೋಗೋದು ಕಮ್ಮಿ ಆಗಿದೆ. ಈಗ ನಾವು ಅವರು ಒಂದೇ ಸಮಾನವಾಗಿದ್ದೀವಿ. ಆದರೆ ಈಗ ಏನು ಲೇಬರ್ ಇದು ಆ, ಕಮ್ಮಿ ಆಗಿದೆ, ಅನಸ್ಥೆಟಿಸ್ಟ್ ಇಲ್ಲ ಅಂತೇಳಿ ಅದನ್ನ ಈಗಾಗಲೇ ಕಾಲ್ಫಾರ್ ಮಾಡಿರ್ಬೇಕು.
ಈಗ ಭಟ್ಲಳ್ಳಿಯಿಂದ ಮೂರು ದಿವಸಕ್ಕೆ ಇಲ್ಲಿ ಹಾಕಿದ್ದಾರೆ. ಈಗ ಅವರು ಈಗ ಬಂದ ಮೇಲೆ ಸ್ವಲ್ಪ ಹೆಚ್ಚು ಇಲ್ಲಿ ಡೆಲಿವರಿ ಮಾಡುವಂಥದ್ದು ಆ, ಆಗ್ಬೇಕಾಗತ್ತೆ. ಆಮೇಲೆ ಈಗ ತಮಗೆ ಗೊತ್ತಿದೆ ಕೈವಾರ ಆಸ್ಪತ್ರೆ, ಈಗ ಅದನ್ನ ಮೇಲ್ದರ್ಜೆಗೆ ಏರಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಸದ್ಯದಲ್ಲೇ ಅದರ ಒಂದು ಏನೋ ಸಮುದಾಯ ಆರೋಗ್ಯ ಕೇಂದ್ರವಾಗಿ ಅದನ್ನ ಮಾರ್ಪಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಸ- ಸರ್ಕಾರ ಅಧಿಕೃತವಾಗಿ ಆದೇಶ ಮಾಡಿದೆ. ಈ ರೀತಿ ಎಲ್ಲೆಲ್ಲಿ ನಾವು ವೈದ್ಯಕೀಯ ಸೌಲಭ್ಯ ಹೆಚ್ಚು ಮಾಡುವಂತ ಕೆಲಸ ಸಾಧ್ಯ ಇದೆ, ಮಾಡುವಂತದ್ದು ಮಾಡ್ತಾ ಇದೀವಿ. ಆದ್ರೆ ವೈದ್ಯರದ್ದು ಒಂದು ದೊಡ್ಡ ಸಮಸ್ಯೆ ಇದೆ. ನಾನು ಮಂತ್ರಿ ಆದಾಗಿಂದ ಸುಮಾರು ಬಾರಿ ಕಾಲ್ಫರ್ ಮಾಡಿದ್ರು ಸಹ ನೀವು ಇಪ್ಪತ್ತು ಜನಕ್ಕೆ ವೈದ್ಯಾಧಿಕಾರಿಗಳಿಗೆ ಕಾಲ್ಫರ್ ಮಾಡಿದ್ರೆ ಮೂರು ನಾಲ್ಕು ಜನ ಅರ್ಜಿ ಹಾಕ್ತಾರೆ. ಈ ತರ ಪರಿಸ್ಥಿತಿ ಇದೆ. ಕೆಲವರು ಬರ್ತಾರೆ, ಉನ್ನತ ವ್ಯಾಸಂಗ ಮಾಡ್ಬೇಕು ಅಂತ ಸ್ವಲ್ಪ ದಿವಸಕ್ಕೆ ಬಿಟ್ಟು ಹೋಗ್ತಾರೆ. ಇದೆಲ್ಲ ಸಮಸ್ಯೆಗಳಿದಾವೆ. ಇದರೆಲ್ಲ ನಡುವೆ ನಾವು ಉತ್ತಮ ವೈದ್ಯಕೀಯ ಸೌಲಭ್ಯ ಕೊಡಬೇಕು ಅಂತಕ್ಕಂಥ ಒಂದು ಬದ್ಧತೆಯಿಂದ ನಾವು ಕೆಲಸ ಮಾಡ್ತಾ ಇದೀವಿ. ನನಗೀಗ ವೇದಿಕೆಯಲ್ಲಿ ನಮ್ಮ ಈ ಈ ಒಂದು ಸಂಸ್ಥೆಯವರು, ಡಾಕ್ಟರ್ಸ್ ಫಾರ್ you ಅಂತಕ್ಕಂಥ ಸಂಸ್ಥೆಯವರು ಶಾನ್ ದೀಪರ್ನವರು ಪರಿಚಯ ಆದ್ರು. ನಾನೀಗಾಗಲೇ ಅವ್ರಿಗೆ ಅಪ್ಲಿಕೇಶನ್ ಹಾಕ್ಬಿಟ್ಟೆ. ನಾನು I am just telling you, Shan, that after I got to know about you, I already put an application for further support from you for this hospital. So ಮುಂದೆ ಈ ಆಸ್ಪತ್ರೆಗೆ ನಿಮ್ಮಿಂದ ಸಹಕಾರ ಬೇಕು. ಯಾಕಂದ್ರೆ ಅವರು ಬೇರೆ ಬೇರೆ ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಯಲ್ಲಿ ಒಂದು ಆ, ಸ್ವಯಂ ಸೇವಾ ಸಂಸ್ಥೆಯಾಗಿ ಅವರು ಕೆಲಸ ನಿರ್ವಹಿಸ್ತಾ ಇರೋದ್ರಿಂದ ಸಂಪರ್ಕ ಇರ್ತದೆ. ಇಂಥ ಒಂದು ಆಸ್ಪತ್ರೆ ಇಲ್ಲಿದೆ, ಇಷ್ಟೆಲ್ಲ ಪ್ರಯತ್ನ ಆಗ್ತಾ ಇದೆ. ನಿಮ್ಮಿಂದಾನು ನನಗೆ ಮುಂದಿನ ದಿನಗಳಲ್ಲಿ ಎಕ್ವಿಪ್ಮೆಂಟ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ, ಅಥವಾ ಕಟ್ಟಡ ಕಟ್ಟುವಂಥದ್ದಕ್ಕೆ ಯಾರಾದರೂ if anybody is willing to support ಕನ್ಸು, ಇದರಲ್ಲಿ ನಾವು ತಾವೆಲ್ಲರೂ ಸಹಕಾರ ನೀಡಬೇಕಾಗುತ್ತೆ. ಇವತ್ತು ಹಣ, ಈಗ ಹಣ ಇವತ್ತು ಜೀವನದಲ್ಲಿ ಅದೊಂದೇ ಮುಖ್ಯ ಅಲ್ಲ. ಇವತ್ತು ತಮ್ಮ ಮುಂದೆ ಎಷ್ಟೋ ಜನ ಪಾಪ ರೋಗಿಗಳು ಬಂದು ಒಂದು ಕ್ಷಣದಲ್ಲೇ ತಾವು ಚಿಕಿತ್ಸೆ ಕೊಡಕ್ ಮುಂಚೆನೆ ಪ್ರಾಣ ಕಳ್ಕೊಳ್ತಾರೆ, ಎಲ್ಲ ಬಿಟ್ಟು ಹೋಗ್ತಾರೆ. ಯಾರೇನೋ ಎಷ್ಟೇ ಸ್ವಾರ್ಥಿಗಳಾಗಿ ಏನೇ ಮಾಡಿದ್ರು ಎತ್ಕೊಂಡು ಹೋಗಿ ಯಾರು ಎತ್ಕೊಂಡು ಹೋಗೋದಿಲ್ಲ. ನಾನು ಎತ್ಕೊಂಡು ಹೋಗೋದಿಲ್ಲ, ನೀವು ಎತ್ಕೊಂಡು ಹೋಗೋದಿಲ್ಲ. ಆದ್ರೆ ನಾವು ಮಾಡುವಂತ ಸೇವೆ ಭವಿಷ್ಯ ನಮ್ಮನ್ನ ಕಾಪಾಡ್ತದೆ. ಅದನ್ನ ದಯವಿಟ್ಟು ಆ ಸೇವೆ ಮನೋಭಾವ ಏನಿದೆ ಅದನ್ನ ತಾವು ಬೆಳೆಸ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದು ನನ್ನ ಇದು. ಈಗ ಹೊಸದಾಗಿ ಈಗ ಸ್ಕಿನ್ ಸ್ಪೆಷಲಿಸ್ಟ್, ಚರ್ಮ ರೋಗ ತಜ್ಞರು ಡಾಕ್ಟರ್ ಸುಮತಿ ಅವರು ಬಂದಿದ್ದಾರೆ. ಇದಾರೆ ಇಲ್ಲಿ? ಅಲ್ಲಿದಾರ? ಟ್ರೈನಿಂಗ್ ಈಗಿದ್ದಾರೆ. ಇವತ್ತು ವೈದ್ಯರದು ಅಷ್ಟೇ ನಮ್ಗೆ ನಿರಂತರವಾಗಿ ಸಮಸ್ಯೆ ಆಗ್ತಾ ಇದೆ. ನಾವು ಬಹಳಷ್ಟು ಕ್ಯಾಬಿನೆಟ್ ಅಲ್ಲಿ ಅಲ್ಲಿ ಇಲ್ಲಿ ಚರ್ಚೆ ಮಾಡ್ತಾ ಇದೀವಿ. ಯಾರು ಇವತ್ತು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡಿದ್ದಾರೆ, ಯಾಕೋ ಅವರು ಗ್ರಾಮೀಣ ಪ್ರದೇಶಕ್ಕೆ ಬರೋದಕ್ಕೆ ಇನ್ ಹಿಂಜಟ್ ಹಿಂಜರಿತಾರೆ. ಆದ್ರೆ ಹಂಗ ಆಗ್ಬಾರ್ದು ಇವತ್ತು. ಅದಕ್ಕೆ ಇವತ್ತು ಒಳ್ಳೆ ಸೌಲಭ್ಯ ಕೊಡುವಂಥದ್ದು ಪ್ರಯತ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಆಸ್ಪತ್ರೆ ದಿಕ್ಸೂಚಿ ಬದಲಾಗತ್ತೆ. ಈಗಾಗಲೇ ಹಿಂದ್ಗಡೆ ಕಟ್ಟಡ ಕಾಮಗಾರಿ ಬಹಳ ವೇಗದಿಂದ ಆಗ್ತಾ ಇದೆ. ಗ್ರೌಂಡ್ ಫ್ಲೋರ್ ಈಗ ರೂಫ್ ಆಗಿ, ಸೆಕೆಂಡ್ ಫ್ಲೋರ್ ರೂಫ್ ಆಗಿ, ಫಸ್ಟ್ ಫ್ಲೋರ್ ರೂಫ್ ಆಗಿದೆ, ಇನ್ನೊಂದು ಫ್ಲೋರ್ ಬರ್ತದೆ, ಐವತ್ತು ಬೆಡ್ ಆಗುತ್ತೆ. ಅದಕ್ಕೆ ಬೇಕಾದಂತ ಸೌಲಭ್ಯ, ಅಲ್ಲಿ ಬೇಕಾದಂತ ವೈದ್ಯರು, ಇವೆಲ್ಲ ಮಾಡಿದಾಗ ಚಿಂತಾಮಣಿ, ನಾನು ಒಂದ್ ಹೇಳ್ತೀನಿ ಕೇಳಿ, ಚಿಕ್ಕಬಳ್ಳಾಪುರದಲ್ಲಿ ಚಿಂತಾಮಣಿ ಅಷ್ಟೇ ಔಟ್ ಪೇಷಂಟ್ ಇದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ಗಿಂತ ಜಾಸ್ತಿ ಇಲ್ಲ. ಕಾರಣ, ಬಟ್ ನಮ್ಮ ಏನು ತೊಂದರೆ ಆಗಿಲ್ಲ, ಸಾವು ನೋವು ನಷ್ಟ ಆಗಿಲ್ಲ. ಆದ್ರೆ ಐವತ್ತು ಹಾಸಿಗೆಯಿಂದ ಒಂದೇ ಸತಿ ನೂರ ಆಯ್ತಲ್ಲ, ಎರಡೇ ದಿವಸಕ್ಕೆ ಭರ್ತಿ ಆಯ್ತಲ್ಲ, ಎಷ್ಟು ಜನಕ್ಕೆ ಉಪಯೋಗ ಆಯ್ತು, ಎಷ್ಟು ಜನ ಪರದಾಡ್ತಿದ್ರು, ಏನೇನ್ ಪರಿಸ್ಥಿತಿಗಳಾಯ್ತು, ನಾವೆಲ್ಲ ನೆನ್ಸ್ಕೋಬೇಕಾಗುತ್ತೆ. ಅದನ್ನ ನೋಡ್ದಂತ ಅವ್ನು ನಾನು ಯೋಚನೆ ಮಾಡಿದೆ, ಇಲ್ಲಿ ಶಾಶ್ವತವಾಗಿ ನಾವು ಏನಾದ್ರೂ ಮುಂದೆ ನಾನು ದೇವ್ರ ಅವಕಾಶ ಮಾಡಿಕೊಟ್ರೆ ಈ ಆಸ್ಪತ್ರೆನ ಉನ್ನತ ದರ್ಜೆಗೆ ನಾನು ಏರಿಸಲೇಬೇಕು. ಈ ರೀತಿ ಒಂದು ಸರ್ಕಾರಿ ಆಸ್ಪತ್ರೆ ಇರುವಂತದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನಾವು ಬಹಳಷ್ಟು ಅದ್ರ ಬಗ್ಗೆ ನಾನು ಯೋಚನೆ ಮಾಡಿದ್ದೆ. ಅದೇ ರೀತಿ ದೇವ್ರು ತಾವೆಲ್ಲರೂ ಮನ್ಸು ಮಾಡಿ ನನಗೊಂದು ಅವಕಾಶ ಮಾಡಿಕೊಟ್ರಿ, ಸರ್ಕಾರದಲ್ಲಿ ಮಂತ್ರಿ ಆಗುವಂತ ಭಾಗ್ಯ ಆಯ್ತು. ತಕ್ಷಣ ನಾನು ಇದ್ರ ಕಡೆ ಗಮನ ಕೊಟ್ಟೆ. ಡಾಕ್ಟರ್ ಮಂಜುನಾಥ್ ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ, ಜಯದೇವ ಮಂಜುನಾಥ್ ಅವರು, ಅವರು ನನಗೆ ಬಹಳ ಆತ್ಮೀಯರು. ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ರು, ಡಾಕ್ಟರ್ ಸುಧಾಕರ್, ನೀವು ಮೆಡಿಕಲ್ ಕಾಲೇಜು ಮತ್ತೊಂದು ಮಾಡೋದಲ್ಲ, ಒಂದು ಆಸ್ಪತ್ರೆನ ಇಂಪ್ರೂವ್ ಮಾಡಿ, ಅದೇ ನಿಮ್ಗೆ ದೊಡ್ಡ ಅನುಕೂಲ ಆಗುತ್ತೆ. ನೀವು ಸುಮ್ಮನೆ ಕಾಲೇಜು ಮತ್ತೊಂದು ಮಾಡಿದ್ರೆ ಯಾರೋ ಮಕ್ಕಳು ಬರ್ತಾರೆ, ಸೇರ್ತಾರೆ, ಓದ್ತಾರೆ, ಆದ್ರೆ ಆಸ್ಪತ್ರೆ ಆಗತ್ತಿಲ್ಲ ಅಂತಿಲ್ಲ, ಆದ್ರೆ ಇರೋ ಆಸ್ಪತ್ರೆನ ನೀವು ಉನ್ನತ ದರ್ಜೆಗೆ ಏರಿಸುವಂತ ಒಂದು ಕೆಲಸ ಮಾಡಿ ಅಂದಾಗ ಅವರೇ ಒಬ್ರು ಆರ್ಕಿಟೆಕ್ಟ್ನ ನಮ್ಗೆ ಪರಿಚಯ ಮಾಡಿಕೊಟ್ರು. ನಂತರ ಇದನ್ನೆಲ್ಲ ಒಂದು ದೊಡ್ಡ ತಾಲೂಕು, ಇಲ್ಲಿ ಕೂಡ ಹೆಚ್ಚಿನ ಸೌಲಭ್ಯ ಬೇಕು. ಅಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಈಗ ಮೆಡಿಕಲ್ ಕಾಲೇಜಲ್ಲಿ ಸುಮಾರು ಮೂವತ್ತೈದು ನಲ್ವತ್ತು ಬೆಡ್ I C U ಇರ್ತದೆ, ಮತ್ತೆ ಜಿಲ್ಲಾ ಆಸ್ಪತ್ರೆ ಇದೆ, ಇವೆಲ್ಲ ಇದೆ. ಆದ್ರೆ ಎಲ್ಲಾ ರೀತಿ ನಾವು ತಯಾರು ಮಾಡಿ ಎನ್ ಎಚ್ ಎಂಗೆ ನ್ಯಾಷನಲ್ ಹೆಲ್ತ್, ನಾನು ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವರು ನನಗೆ ಕೇಳಿದ್ರು, ರಾಜಕೀಯವಾಗಿ ನಿನ್ಗೇನಾದ್ರೂ ತೊಂದರೆ ಆಗುತ್ತಾ ನೋಡು, ಅಲ್ಲಿಂದ ಶಿಫ್ಟ್ ಮಾಡಿ. ನಾನು ಹೇಳಿದೆ, ಅದನ್ನ ನಾನು ಎದುರಿಸ್ತೀನಿ, ನನ್ನ ಹತ್ರ ಶಕ್ತಿ ಇದೆ, ನಾನು ಯಾವ ಕಾರಣಗಳು ಕೊಡುವಂಥದ್ದು ಅಂತ ಹೇಳಿ ಕಡೆಗೆ ಅದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ವರ್ಗಾಯಿಸಿ ಅಲ್ಲಿಂದ ನ್ಯಾಷನಲ್ ಹೆಲ್ತ್ ಮಿಷನ್ಗೆ ಕಳಿಸಿ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಾವು ಅನುಮತಿ ಪಡ್ಕೊಂಡು ಬಂದ್ವಿ. ಪಾಪ ಆಮೇಲೆ ಅಲ್ಲಿ ಲೋಕಸಭಾ ಸದಸ್ಯರು ಪಾಪ ಅವ್ರೇನೋ ಹೇಳಿದ್ರು, ನಾವು ಎಲ್ಲ ಮಾಹಿತಿ ತಿಳ್ಕೊಂಡು ಅವರು ಸುಮ್ಮನೆ ಆಗ್ಬಿಟ್ರು. ಯಾಕಂದ್ರೆ ಎಲ್ಲಾ ರೀತಿಯ ಅನುಮತಿಗಳನ್ನ ಪಡ್ಕೊಂಡು ಆ ಸಿ ಸಿ ಬಿಯನ್ನ ಇಪ್ಪತ್ನಾಲ್ಕು ಕೋಟಿಯಲ್ಲಿ ಆಗುವಂತದ್ದನ್ನ ಸ್ವಲ್ಪ ಅದನ್ನ ಕಮ್ಮಿ ಮಾಡಿ ಹದಿನಾರು ಕೋಟಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನ ಅದಕ್ಕೆ ಏಳೆಂಟು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಈ ಏನೀಗ ನಾ ಈಗ ಅರವತ್ತರಿಂದ ನೂರು ಬೆಡ್ ಮಾಡಿದೀವಿ, ಆರು ಕೋಟಿ ಚಿಲ್ಲರೆ ಇತ್ತು. ಇದಕ್ಕೆ ಮತ್ತೆ ಸುಮಾರು ನಾವು ಎಂಟೂವರೆ ಎಂಟು ಮುಕ್ಕಾಲು ಕೋಟಿ, ಆರು ಕೋಟಿ ಅರವತ್ತು ಲಕ್ಷ ಇತ್ತು. ನಾವು ಅದನ್ನ ಕೆಲವೆಲ್ಲ ಬಿಟ್ಬಿಟ್ಟಿದ್ರು, ಪೂರ್ತಿ ಆಗ್ತಾ ಇರ್ಲಿಲ್ಲ. ಮತ್ತೆ ಅದನ್ನೆಲ್ಲ ನಾನು ಆಡ್ ಮಾಡಿಸಿ ದಿನೇಶ್ ಗುಂಡೂರಾವ್ ಅವ್ರ ಹತ್ರ ಮಾತಾಡಿ ಅದನ್ನ ಎಂಟು ಎಂಟು ಮುಕ್ಕಾಲು ಕೋಟಿಗೆ ಇದನ್ನ ಜಾಸ್ತಿ ಮಾಡಿಸಿ ಈಗ ಕಟ್ಟಡ ಕಾಮಗಾರಿ ಎಲ್ಲ ಪೂರ್ಣ ಬಹುತೇಕ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿದೆ, ಸಣ್ಣ ಪುಟ್ಟ ಇದೆ. ಇದನ್ನ ನಾಡಿದ್ದು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ಸಂತೋಷದ ವಿಚಾರ ಏನಂದ್ರೆ, ಏನ್ ನಾನು ಕನ್ಸ್ಕೊಂಡಿದ್ದೆ ಈಗ ಕನ್ಸಿನಂತೆ ಹಂತಹಂತವಾಗಿ ಇದನ್ನ ಪೂರೈಸುವಂಥದ್ದು ಮಾಡ್ತಾ ಇದ್ದೀವಿ. ಈಗ ಹತ್ತು ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಾನು ಕೊಡಿಸಿದ್ದೀನಿ. ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು ನಾಡಿದ್ದು ಶಿಡ್ಲಘಟ್ಟದಲ್ಲಿ ಇದಕ್ಕೆ ಶಂಕುಸ್ಥಾಪನೆಯನ್ನ ಮಾಡುವಂತ ಕಾರ್ಯವನ್ನು ಇಟ್ಕೊಂಡಿದ್ದೀವಿ. ಜೊತೆ ಜೊತೆಗೆ ನನಗೆ ಏನಾದ್ರೂ ಮಾಡ್ಲೇಬೇಕು ಅಂತಕ್ಕಂಥ ಒಂದು ತಪನದಿಂದ ನಾವು ಏನು ಒಂದು ನಮ್ಮ ಅಶೋಕ್ ಅವರು, ನಮ್ಮ ಲಿಂಗಾನಹಳ್ಳಿ ಅಶೋಕ್, ಡಾಕ್ಟರ್ ಅಶೋಕ್ ಅವರ ಸಹಕಾರದಿಂದ ಎಲ್ ಎನ್ ಡಬ್ಲ್ಯೂ ಅಂತಕ್ಕಂಥ ಸಂಸ್ಥೆಯವರು ಕೋವಿಡ್ ಸಂದರ್ಭದಲ್ಲಿ ಒಂದು ನೂರು ಹಾಸಿಗೆಗಳ ಆಸ್ಪತ್ರೆ ದೇವನಹಳ್ಳಿ ಹತ್ರ ತಾತ್ಕಾಲಿಕವಾಗಿ ಅವರು ಸ್ಥಾಪನೆ ಮಾಡಿದ್ರು. ನಾನು ನೋಡಿದ್ದೆ ಅದನ್ನ. ಅವರು ಇದು ಉಪಯೋಗ ಇಲ್ಲ ಮಾಡಿದ್ದಾರೆ. ಇವೆಲ್ಲ ಒಟ್ಟುಗೂಡಿಸ್ತಾ ಇದ್ದೀನಿ. ಆದ್ರೂ ಇನ್ನೂ ಬೇಕಾಗತ್ತೆ ಸಹಕಾರ ಬೇಕು. Appreciate if you kindly put.
ಓಕೆ, ಸೊ ಅವರು ಅವರೊಂದು ಮಾತು ಹೇಳಿದ್ರೆ ಖಂಡಿತ, ಯಾಕಂದ್ರೆ ನಾನು ಬಹಳಷ್ಟು ಪ್ರಯತ್ನ ಮಾಡ್ತೇನೆ. ಯಾರು ಬಂದ್ರು ನಾನು ಇದನ್ನು ತೋರಿಸುವಂಥದ್ದು ಒಂದು ಪ್ರಯತ್ನ ಮಾಡ್ತೇನೆ. ಕೆಲವ್ರು ಅನ್ಕೋಬಹುದು, ಏನು ಇಷ್ಟು ತಲೆ ಕೆಡಿಸ್ಕೊಳ್ತಾರೆ ಅಂತ. ಇವತ್ತು ನಮಗೆ ಜನ ನಮ್ಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ, ಜನ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗೆ ನಾವು ಪ್ರಾಮಾಣಿಕವಾಗಿ ನಾವು ಎಲ್ಲಾ ರೀತಿ ಪ್ರಯತ್ನಗಳನ್ನ ಮಾಡ್ಬೇಕಾಗುತ್ತೆ. ಒಂದೊಂದ್ಸತಿ ನನಗೆ ಅನ್ಸುತ್ತೆ, ಯಾಕೆ ಇಷ್ಟೆಲ್ಲ ಕೇಳ್ಕೊಳ್ತಾ ಇದ್ದೀರಲ್ಲ ಇವ್ರ ಹತ್ರ ಅಂತ ಅನ್ಸುತ್ತೆ. ಆದ್ರೆ ಅದಕ್ಕೆ ನನಗೆ ನಾಚಿಕೆ ಇಲ್ಲ. ಯಾಕಂದ್ರೆ ನಾವೆಲ್ಲ ಜನರ ಮುಂದೆ ಬಂದು ನಮ್ಗೆ ಓಟ್ ಹಾಕಿ, ನಮ್ಗೆ ಎಮ್ ಎಲ್ ಎ ಮಾಡಿ, ಮತ್ತೊಂದು ಮಾಡಿ ಅಂತ ಕೇಳುವಂಥದ್ದು ಇದ್ದಾಗ, ಇವತ್ತು ಆ ಜನರಿಗೋಸ್ಕರ ಒಂದು ಒಳ್ಳೆ ಸೌಲಭ್ಯ ಕೊಡುವಂಥದ್ದಕ್ಕೆ ಹತ್ತು ಜನರ ಹತ್ರ ನಾವು ಆ ಕೈ ಕೈ ಒಡ್ಡಿ ಕೇಳುವಂಥದ್ರಲ್ಲಿ ತಪ್ಪೇನಿಲ್ಲ. ಎಲ್ಲ ಸರ್ಕಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ರೀತಿಯಾಗಿ ನಿರಂತರವಾದಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನಾನು H D F C bank ಅವರು ಈಗ ಅವರು ಆರ್ಥೋಪೆಡಿಕ್ ಓ ಟಿ ಟೇಬಲ್ ಇವತ್ತು ಬಹಳ ಸುಸಜ್ಜಿತವಾದಂಥ ಮತ್ತು ಮಾ ಒಂದು ಇವತ್ತಿನ ತಂತ್ರಜ್ಞಾನದಂತೆ ಆ ಏನು ನಮ್ಮ ಮೂಳೆ ತಜ್ಞರ ಮೂಳೆ ತಜ್ಞರು ಚಿಕಿತ್ಸೆ ಮಾಡುವಂಥದ್ದಕ್ಕೆ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನು ತಂದಿದ್ದಾರೆ. ಸುಮಾರು ಮೂವತ್ತು ಮೂವತ್ತೈದು ಲಕ್ಷ ಬೆಲೆ ಬಾಳ್ತಕ್ಕಂಥ ಅದು ಒಂದೇ ಒಂದು ಎಕ್ವಿಪ್ಮೆಂಟ್ ಇವತ್ತು ಅವ್ರು ಕೊಟ್ಟಿದ್ದಾರೆ. Orthopedic T B I kneeling frame of hip ಅಂತ ಇದೆ. ಇವೆಲ್ಲ ಒಂದೊಂದೇ ಸಲಕರಣೆಗಳು ಸುಮಾರು ಹದಿಮೂರು ಕೊಟ್ಟಿದ್ದಾರೆ. ಇದರಲ್ಲಿ ಬಾಷ್ ಕಂಪನಿದು ಗ್ರೈಂಡರ್, ಡ್ರಿಲ್ಲಿಂಗ್ ಮಾಡುವಂಥದ್ದು ಒಂದು ಗ್ರೈಂಡರ್ ಕೊಟ್ಟಿದ್ದಾರೆ. ಈ ತರ ಬೇರೆ ಬೇರೆ ಇವತ್ತು ಎಲ್ಲ ಸೇರಿ ಸುಮಾರು ಎಪ್ಪತ್ತೈದು ಲಕ್ಷ ಅಷ್ಟು ಬೆಲೆ ಬಾಳ್ತಕ್ಕಂಥ ಒಂದು ಆ, ಸೌಲಭ್ಯ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಅದರಿಂದ ನಾನು ಮತ್ತೊಮ್ಮೆ H D F C bank ಅವರು, ಈಗ ಅವ್ರಿಗೂ ಹೇಳಿದ್ದೀನಿ, ಮುಂದೆ ಅವ್ರು ಹೇಳಿದ್ರು ಇನ್ನ ನಾವು ಒಂದು ಈಗ ಅವರಿಗೆ ಉತ್ತೇಜನ ಪ್ರೇರೇಪಣೆ ಆಗಿದೆ ಇವತ್ತು ಕೂಡ. ಇನ್ನ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಈ ಆಸ್ಪತ್ರೆಗೆ ಸಹಕಾರವನ್ನು ನೀಡಿ ನಮ್ಮ ಇಲ್ಲಿರ್ತಕ್ಕಂಥ ಬಡವರಿಗೆ ಹೆಚ್ಚಿನ ಸೌಲಭ್ಯ ಕೊಡೋದಕ್ಕೆ ಅವರ ಸಹಕಾರ ಆ, ಇರ್ತದೆ ಅಂತಕ್ಕಂಥ ನಂಬಿಕೆಯೊಂದಿಗೆ, ಅದೇ ರೀತಿ ಡಾಕ್ಟರ್ಸ್ ಫಾರ್ you ಅಂತಕ್ಕಂಥ ಸಂಸ್ಥೆಯ ಶಾನ್ ಮತ್ತು ಡಾಕ್ಟರ್ ನಿಖಿತಾ ಇವ್ರಿಗೂ ಸಹ ನಿಮ್ಮ ಸಹಕಾರ ಇರಲಿ. ಓಕೆ, ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಸರಳವಾದಂತ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ. ಇದು ಬಹಳಷ್ಟು ಜನಕ್ಕಿನ್ನ ಮುಟ್ಟಬೇಕು. ಇದು ಹೆಚ್ಚು ಇಲ್ಲೇ ಬಂದು ಸೌಲಭ್ಯ ಪಡೆಯುವಂಥದ್ದು ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ ಇವತ್ತು ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅಂತಕ್ಕಂಥ ಕನಸು ನನ್ಸು ಆಗ್ಬೇಕು ಅಂತಕ್ಕಂಥದ್ದು ನನ್ನ ನನ್ನ ಉದ್ದೇಶ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡ್ತೀರಾ, ಆ ಮಾಡಿದಂಥ ಸೌಲಭ್ಯನ ಒಳ್ಳೆ ರೀತಿಯಲ್ಲಿ ತಾವು ಬಳಸ್ಕೊಡ್ತೀರಾ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ದಾನಿಗಳೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
We are an Indian N G O, though we have branches outside India. We are majorly are founded by an Indian set of doctors who are from Mumbai and Delhi, who joined together and formed Doctors for You as an organization. Today's date, we are working in almost twenty-eight uh, states and four plus union territory. Uh, we have ranges of projects from cancer, T B and multiple.
In Bangalore especially, we have built two hospitals where it is running a charitable model. And also we are uh, coordinating with government and helping them build the infrastructure. So we have built a lot of infrastructure, uh, especially in Victoria Hospital, in Bowring. We also have uh, built uh, P H Cs across in uh, Hoskote, in Hati, Hatimathur. So across there we are building out. And uh, we are always here to support all the corporates in getting the right connect from the uh, equipment selection to setting up of the uh, right materials. So that is our prime motive, that everything goes seamlessly and without any uh, concern. So here in uh, Chikkaballapur also we are very uh, helpful that uh, with H D F C support we were able to set up the ophthalmology uh, surgical unit. Uh, we have a range of uh, donations that we have done around seventy-five lakhs. Now the equipment is in, uh, we'll be soon uh, helping them in training and also building the system off. So uh, with any uh, and end to end, we'll be supporting the hospital. And uh, we again thank all of the uh, uh, hospital authority and everyone to trusting us and uh, believing in our system. And uh, thank you once again. Thank you.